Bangladeshದಲ್ಲಿ ನಮ್ಮ ಹಿಂದೂ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ತಾ ಇದೆ. ಜಗತ್ತಿನಲ್ಲಿ ಇವತ್ತು ಯಾವುದೇ ಒಂದು ಬೇರೆ ರಾಷ್ಟ್ರ, ಭಾರತದಲ್ಲಿ ಯಾರಿಗೆ ಅನ್ಯಾಯ ಆಗ್ತಾ ಇದ್ದರೆ ಅಲ್ಪಸಂಖ್ಯಾತರಿಗೆ ಎಲ್ಲ ಮುಖಂಡರು ಧ್ವನಿ ಎತ್ತಿ ಮಾತಾಡ್ತಾರೆ. ಅವತ್ತು ಇವತ್ತಿನ ದಿನ ನಮ್ಮ ದುರ್ದೈವ ಏನಂದ್ರೆ, ನಮ್ಮ ಹಿಂದೂಗಳಿಗೆ ಮತ್ತು ಮತ್ತು ಅಲ್ಲಿದ್ದಂಥ ಬಾಂಗ್ಲಾದೇಶದಲ್ಲಿ ಇರುವಂಥ ಎಲ್ಲ ಅಲ್ಪಸಂಖ್ಯಾತರಿಗೆ ಘೋರ ಅನ್ಯಾಯ ಆಗ್ತಾ ಇದೆ. ಅವರ ಪ್ರಾಣಗಳು ಹೋಗ್ತಾ ಇದ್ದಾವೆ, ಅವರ ಆಸ್ತಿ ನಾಶ ಆಗ್ತಾ ಇದ್ದಾವೆ. ಆದರೆ ಇವತ್ತು ಯಾರೂ ಒಬ್ಬ ಮುಖಂಡ ನಮ್ಮ ದೇಶದಲ್ಲಿ ಮಾತಾಡ್ತಾ ಇಲ್ಲ. ಯಾವುದೇ ಒಂದು ಬೇರೆ ಒಂದು ದೇಶದಲ್ಲಿ ಯಾವುದೇ ಒಂದು ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆದರೆ ಅಲ್ಲಿ ನಮ್ಮೆಲ್ಲ ಮುಖಂಡರು ಆ ಅವ್ರ ರಕ್ಷಣೆಗಾಗಿ ಇಲ್ಲಿ ಮುಗ್ಗಿ ಬೀಳ್ತಾರೆ. ಇವತ್ತಿನ ನಮ್ಮ ದುರ್ದೈವ ಸಂಗತಿ ಇದು ಭಾರತೀಯ ಹಿಂದೂಗಳಿಗೆ. ಬಾಂಗ್ಲಾದೇಶ ಯಾವಾಗ ಮುಂಚೆ ಆದರೂ ಭಾರತ ವಿಭಾಜ್ಯವಂಗಾಗಿತ್ತು. ಇವತ್ತೂ ನಮ್ಮ ಭಾರತದ ಸಹಾಯ ಸಹಕಾರ ಬಾಂಗ್ಲಾದೇಶಕ್ಕೆ ಬಹಳ ಇದೆ. ಆದರೂ ಇವತ್ತು ನಮ್ಮಲ್ಲಿ ಅಲ್ಲಿಯ ಮುಸಲ್ಮಾನ್ ಬಾಂಧವರು ನಮ್ಮ ಹಿಂದೂಗಳ ಮೇಲೆ ಅತ್ಯಾಚಾರ ಬಹಳ ಮಾಡ್ತಿದ್ದಾರೆ. ಇವತ್ತು ನಮ್ಮ ಆಸ್ತಿಗಳಿಗೆ ಧಕ್ಕೆ ತರ್ತಾ ಇದ್ದಾರೆ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇವನ್ನೆಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮಧ್ಯಸ್ಥಿಕೆಯಲ್ಲಿ ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಷಯವನ್ನು ಕೊಂಡೊಯ್ದು ನಮ್ಮ ಹಿಂದೂಗಳ ರಕ್ಷಣೆಗೆ ಜಗತ್ತಿನ ಯಾವುದೇ ಒಂದು ಮೂಲೆಯಲ್ಲಿ ಹಿಂದೂ ಹಿಂದೂಗಳಿಗೆ ಅನ್ಯಾಯ ಆದರೆ ಆ ರಕ್ಷಣೆಯನ್ನ ನಮ್ಮ ಪ್ರಧಾನಿಗಳು ವಹಿಸಿಕೊಂಡು ಅದನ್ನ ರಕ್ಷಣೆಗೆ ಅವರೆಲ್ಲ ಕ್ರಮ ಕೈಗೊಳ್ಳುವಂತಹ ಕೆಲಸ ಮಾಡ್ಬೇಕಂತೇಳಿ ನಾ ಈ ಮುಖಾಂತರ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಹಿಂದೂಗಳಿಗೆ, Bangladeshದ ಹಿಂದೂಗಳಿಗೆ, Bangladeshದ ಹಿಂದೂಗಳಿಗೆ. ಇವತ್ತು ಬಾಂಗ್ಲಾದೇಶದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಆಗಿನ ಪ್ರಮುಖರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಈ ದೇಶ ವಿಭಜನೆ ಆಗಬಾರ್ದು, ಅಕಸ್ಮಾತ್ ವಿಭಜನೆ ಆಗೋದಿದ್ರೆ ಇಲ್ಲಿರುವಂತಹ ಎಲ್ಲ ಮುಸಲ್ಮಾನರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು, ಅಲ್ಲಿರುವಂತಹ ಎಲ್ಲ ಹಿಂದೂಗಳನ್ನ ಕರೆಸ್ಬೇಕು ಹೇಳುವಂತದ್ದನ್ನ ಹೇಳಿದ್ರು. ಸ್ವತಃ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ನನ್ನ ದೇಹ ಎರಡಾಗ್ಬೋದು, ಆದ್ರೆ ಭಾರತ ಇಬ್ಬಾಗ ಆಗ್ಲಿಕ್ಕೆ ನಾನು ಕೊಡೋದಿಲ್ಲ. ಆದ್ರೆ ಅವರ ಕಣ್ಣೆದುರಿನಲ್ಲೇ ಇದು ಇಬ್ಬಾಗ ಆಯ್ತು. ಇಂತಹ ಸಂದರ್ಭದಲ್ಲಿ ಮೊನ್ನೆ ಆದಂತಹ ಅಲ್ಲಿಯ ಪ್ರಧಾನಿ ಹಸೀನಾ ಅವರನ್ನ ಪ್ರತಿಭಟನೆ ಮಾಡುವ ನೆಪದಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಹಳ್ಳಿಗಳಲ್ಲಿರುವಂತಹ ಹಿಂದೂಗಳನ್ನ ಗುರುತು ಮಾಡಿ ಗುರುತು ಮಾಡಿ ಅವರನ್ನ ಹೊಡೆಯುವಂತಹ ಕೆಲಸ ನಡೀತು. ಸ್ವತಃ ಅಲ್ಲಿಯ ಪ್ರಧಾನಿಯ ಬಟ್ಟೆಗಳನ್ನ ಹರಿದಾಕುವಂತಹ ಕೆಲಸ ನಡೀತು. ಅದು ಅವರ ದೇಶದ ಸಮಸ್ಯೆ. ಆದ್ರೆ ನಮ್ಮಲ್ಲಿರುವಂತಹ ಅಲ್ಪಸಂಖ್ಯಾತರನ್ನ ಹೊಡೆದು ಬಡಿದು ತಮ್ಮ ಜನಸಂಖ್ಯೆಯನ್ನ ಹೆಚ್ಚಿಗೆ ಮಾಡ್ಕೋಬೇಕು, ಹಿಂದೂ ಸಮಾಜವನ್ನ ಕುಗ್ಗಿಸ್ಬೇಕು ಹೇಳುವಂತಹ ಪ್ರಯತ್ನ ನಡೆದಿದೆ. ಬಾಂಗ್ಲಾದೇಶದಲ್ಲಿ ಈಗಿರುವಂತಹ ಮೂವತ್ತೆರಡು ಪರ್ಸೆಂಟು ಹಿಂದೂಗಳಿದ್ರು, ಈಗ ಎಂಟು ಪರ್ಸೆಂಟಿಗೆ ಬಂದಿದೆ. ನಾನು ಎಲ್ಲ ಪಕ್ಷದ ಮಿತ್ರರಲ್ಲಿ ಹೇಳ್ತೀನಿ, ಇದರಲ್ಲಿ ಯಾವುದೇ ರಾಜಕಾರಣ ಮಾಡದೆ ಪ್ರತಿಯೊಬ್ಬರು ವಕೀಲರಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ಭಾರತದ ಪ್ರಜೆಗಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಯಾರ್ಯಾರು ಈ ಭಾರತವನ್ನ ಪ್ರೀತಿಸ್ತಾರೋ ಅವರೆಲ್ಲರೂ ಈ ಪ್ರತಿಭಟನೆ ಒಂದಲ್ಲ ಒಂದು ರೀತಿಯಲ್ಲಿ ಮಾಡಬೇಕು. ಮತ್ತೆ ನಮ್ಮ ಪ್ರಧಾನಿಯವರ ಕೈಯನ್ನ ಬಲಪಡಿಸಬೇಕು. ಅವರು ವಿಶ್ವಸಂಸ್ಥೆಯ ಎಲ್ಲ ರಾಷ್ಟ್ರಗಳನ್ನ ಸಹಾಯ ಪಡೆದು ಒತ್ತಡ ತರಬೇಕು. ಕೇವಲ ಬಾಂಗ್ಲಾದೇಶಕ್ಕೆ ಸೀಮಿತವಾದಂಥದ್ದಲ್ಲ, ನಮ್ಮ ದೇಶದಲ್ಲೂ ಸಹಿತವಾಗಿ ಹದಿನಾರು ಪರ್ಸೆಂಟ್ ಇರುವಂತಹ ಹಿಂದೂಗಳ ಸಂಖ್ಯೆ ಇಪ್ಪತ್ತಾಗಿದೆ. ಪಾಕಿಸ್ತಾನದಲ್ಲಿ ಕುಸಿತಾ ಇದೆ, ಭಾರತದಲ್ಲಿ ಹೆಚ್ಚಾಗ್ತಾ ಇದೆ. ಇದು ಜನಸಂಖ್ಯೆಯ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡುವಂತಹ ಬಹುದೊಡ್ಡ ಷಡ್ಯಂತ್ರ. ದೇಶ ವಿದೇಶಗಳಿಂದ ಒತ್ತಡ ಬರ್ತಾ ಇದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಯಾವ ರಾಜಕಾರಣನ ಮಾಡದೆ ಪ್ರತಿಯೊಬ್ಬರು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಯಾವ್ಯಾವ ರೀತಿಯ ಸಹಾಯ ಬರಬೇಕು ಅದೆಲ್ಲ ಸಹಾಯವನ್ನ ಮಾಡುವಂತಹ ಪ್ರಯತ್ನ ಮಾಡಬೇಕು. ವಿಶೇಷವಾಗಿ ಯಾರು ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಇದನ್ನೆಲ್ಲ ಹೇಳ್ತಾರೋ ಅವರೆಲ್ಲರೂ ಈ ಸಂದರ್ಭದಲ್ಲಿ ಧ್ವನಿ ಎತ್ತಬೇಕು. ಮತ್ತೆ ಭಾ ಬಾಂಗ್ಲಾದೇಶದಲ್ಲಿ ಯಾರು ಅಲ್ಪಸಂಖ್ಯಾತರು, ಯಾರ ಮೇಲೆ ಅತ್ಯಾಚಾರ ಆಗಿದೆಯೋ, ಯಾರು ಆಸ್ತಿಗಳನ್ನ ಕಳ್ಕೊಂಡಿದಾರೋ, ಯಾರು ನಿರ್ಗತಿಕರಾಗಿದಾರೋ ಅವರಿಗೆಲ್ಲರಿಗೂ ಸಹಾಯವನ್ನ ಸಹಾಯ ಹಸ್ತವನ್ನ ಚಾಚಬೇಕು. ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ಕಳೆದ ಎಂಟು ದಿವಸದಿಂದ ಅದ್ಭುತವಾದಂತಹ ಜನ ಮಾನಸದಲ್ಲಿ ಈ ಮುಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರ ಜನ ಮನ ಮುಟ್ಟಬೇಕು, ಹೃದಯ ಕರಗಬೇಕು, ಪ್ರತಿಯೊಬ್ಬರೂ ಸಹಿತವಾಗಿ ಇದರಲ್ಲಿ ಭಾಗವಹಿಸಬೇಕು, ಆ ದುಃಖದಲ್ಲಿರುವಂತವರಿಗೆ ಸಹಾಯ ಮಾಡಬೇಕು ಹೇಳುವಂತದ್ದನ್ನ ನಾವು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಆಗ್ರಹಿಸ್ತೀವಿ.